ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಗಣಿತ ಪ್ರಶ್ನೆಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗುತ್ತಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಗಣಿತ ಪ್ರಶ್ನೆಗಳನ್ನು ಯಾವೆಲ್ಲ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ ನಾನು ಇಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೈತಿ. ಇದು 2022ರ ಪ್ರಶ್ನೆ ಪತ್ರಿಕೆ. 4938 ಪ್ಲಸ್ 2880, ಇದನ್ನ ಪ್ಲಸ್ ಮಾಡಿದಾಗ ಅಂದರೆ ಪ್ಲಸ್ ಚಿಹ್ನೆ ಹಾಕಿದ ಅಂದ್ರೆ ಕೂಡಿಸಿದಾಗ ಎಷ್ಟು ಬರ್ತೈತೆ ನೋಡ್ರಿ. ಇಲ್ಲಿ ನೋಡ್ರಿ, 8ಕ್ಕೆ ಇಲ್ಲಿ 0 ಕೂಡಿಸಿದ್ರೆ 8 ಬರ್ತದೆ, ಕೊನೆಗೆ 8 ಅಂತ ಇರಬೇಕು. ಇಲ್ಲಿ 0 ಐತಿ, ಇಲ್ಲಿ 7 ಐತಿ. ಎರಡು ಆಪ್ಷನ್ಸ್ಗಳನ್ನ ನೋಡಿದ ತಕ್ಷಣ ಆನ್ಸರ್ ಹಾಕಿ ಡಿಲೀಟ್ ಮಾಡಿದ್ರಿ. 8 3 ಎಷ್ಟಪ್ಪ ಅಂದ್ರೆ 11, ಹೌದಾ? 8 3 ಎಷ್ಟಪ್ಪ ಅಂದ್ರೆ 11 ಅಂತ ಹೇಳ್ಕಿರ್ತೀವಿ. ಎಲ್ಲೈತದು? ಕೂಡಿಸ್ರಿ ಇದನ್ನು 4938, ನೆಕ್ಸ್ಟ್ 2880 ಇದೆ. 8ಕ್ಕೆ 8, 8 1 3 ಎಷ್ಟಪ್ಪ ಅಂದ್ರೆ 11 ಆಯಿತು. 9 1 10, 1 8 18 ಆಯಿತು. 4 2 6, 6 1 7 ಆಯ್ತು. 7818 ಆಗ್ಬೇಕು ಅದು ಆಪ್ಷನ್ಸು. ಬಟ್ ಇಲ್ಲಿ ಎಲ್ಲಿ ಆಪ್ಷನ್ಸು ಇಲ್ಲ, ಹೌದಿಲ್ಲ? ಹಾಗಾದ್ರೆ ಇಂಥವೆಲ್ಲಿ ಆಪ್ಷನ್ಸ್ಗಳು ಇರ್ಲಿಕ್ಕಪ್ಪ ಅಂದ್ರೆ ನೀವೇ ನೋಡಕ್ಕಪ್ಪ ಅಂದ್ರೆ ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಅಂತೂ ಸಿಗ್ತದೆ. ಹಾಂ, ಗ್ರೇಸ್ ಅಂಕಗಳು ಸಿಗ್ತಿರ್ತವೆ. ಏನು ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇರಂಗಿಲ್ಲ. ಯಾವುದಾದ್ರೂ ಒಂದು ಆಪ್ಷನ್ಸ್ಗಳನ್ನು ಹಾಕಿ ಬರ್ರಿ, ನಿಯರ್ ಆಗಿ ನೀವು ಅದಕ್ಕೆ ಒಂದು ಅಂಕಗಳನ್ನು ನೀವು ಪಡ್ಕೋಬೋದು. ಓಕೆ, ನೆಕ್ಸ್ಟ್ ಸಿಂಪಲ್ ಕ್ವಶನ್ಸ್ನೇ ತಪ್ಪು ಮಾಡಿಟ್ಟಿರ್ತಾರೆ ಕ್ವಶನ್ ಪೇಪರ್ ತೆಗೆಯೋರು ಒಳಗೊಮ್ಮೆ ಆಪ್ಷನ್ಸ್ನ ತಪ್ಪು ಕೊಟ್ಟು. ಅಪವರ್ತನ ವೃಕ್ಷದಲ್ಲಿ ಖಾಲಿ ಜಾಗಕ್ಕೆ ಸರಿ ಹೊಂದುವ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ 45 ಐತಿ, ಇಲ್ಲಿ 5 ಐತಿ. ಇಲ್ಲಿ ಕೊಟ್ಟಂಥ ಸಂಖ್ಯೆಗಳನ್ನು ಯಾವ ಸಂಖ್ಯೆಯಲ್ಲಿ ಹಾಕಿದೇವು ಅಂದ್ರೆ ಎರಡು ಮಲ್ಟಿಪ್ಷನ್ಸ್ ಮಾಡಿದ್ರೆ 45 ಬರ್ತೈತಿ. 4 ಹಾಕಿದ್ನ 4 ಐದಲೇ 20 ಆಯ್ತು, 45 ಬರಲ್ಲ. 5 ಹಾಕಿದ್ನ 5 ಐದಲೇ 25 ಬರಲಿಲ್ಲ. 9 ಹಾಕಿದ್ನ 9 ಐದಲೇ 45 ಬಂತು. ಹಾಗಾದ್ರೆ ಇಲ್ಲಿ ಬರ್ಬೇಕಾದಂಥ ಸಂಖ್ಯೆ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೊಟ್ಟಿರುವ ಸರಣಿಯಲ್ಲಿ ಮುಂದಿನ ಸಮಾನ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಸಮಾನ ಭಿನ್ನರಾಶಿ ಯಾವುದಪ್ಪ ಅಂದ್ರೆ ಟೇಬಲ್ಗಳನ್ನು ಬರ್ಕೋತ ಹೋಗ್ಯಾರ, ನೀವು ಟೇಬಲ್ ಬರ್ಕೋತ ಬರ್ರಿ. ಸಮಾನ ಭಿನ್ನರಾಶಿ ಅಂದ್ರೆ 2 1 2, 2 2 4, 2 3 6, 2 4 8, 2 5 10. ನೆಕ್ಸ್ಟ್ 3 1 3, 3 2 6, 3 3 9, 3 4 12, 3 5 15. 10 ಬೈ 15 ಇರಬೇಕು. 10 ಬೈ 15 ಎಲ್ಲೈತಿ? ಆಪ್ಷನ್ಸ್ ಡಿ ಇದಾಗೈತಿ. ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಗಣಿತ ಪ್ರಶ್ನೆಗಳು ಒಂದು ಮಿಸ್ ಆಗಂಗಿಲ್ಲ. ಸರಿಯಾಗಿ ನೀವು ಲೆಕ್ಕಗಳನ್ನು ಬಿಡಿಸಿದೆ ಕರೆ ಆಯ್ತಂದ್ರೆ 20ಕ್ಕೆ 20 ತಗೋಬೋದು. ಇದು ನೋಡ್ರಿ ಭಾಳ ಅದಕ್ಕಿಂತ ಸಿಂಪಲ್ ಕ್ವಶನ್ಸ್ ಇದು. ಕೊಟ್ಟಿರುವ ಗಡಿಯಾರದ ಮುಳ್ಳುಗಳ ನಡುವಿನ ಕೋನದ ಅಳತೆ ಎಷ್ಟಾಗಿರ್ತದೆ? 3 ಗಂಟೆ ಆಗೈತಿಲ್ಲ, ಹೌದಾ? ಸಮಯ 3 ಗಂಟೆ ಆಗಿತ್ತಪ್ಪ ಅಂದ್ರೆ ಇದು ಎಷ್ಟು ಡಿಗ್ರಿ ಇರ್ತದಪ್ಪ ಅಂದ್ರೆ ಈ ಥರ ಸ್ಟ್ರೇಟ್ ಇತ್ತಪ್ಪ ಅಂದ್ರೆ 90 ಡಿಗ್ರಿ. ಹೀಗಾಗಿ ಲಂಬ ಕೋನ ಆಗಿರ್ತದೆ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ.
ನೆಕ್ಸ್ಟ್ ಕ್ವಶನ್ಸ್, ಒಂದು ಬೈಸಿಕಲ್ನ ಬೆಲೆ ಎಷ್ಟಿದೆಯಪ್ಪ ಅಂದ್ರೆ ಒಂದು ಬೈಸಿಕಲ್ನ ಬೆಲೆ 2155. ಹಾಗಾದರೆ 5 ಬೈಸಿಕಲ್ಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾರೆ. ಒಂದಕ್ಕೆ 2155 ರೂಪಾಯಿ ಆಗುತ್ತೆ. ಹಾಗಾದ್ರೆ 5 ತೊಗೊಂಡಪ್ಪ ಅಂದ್ರೆ ಎಷ್ಟಾಗ್ತದೆ? ಐದು ಐದಲೇ ಎಷ್ಟಪ್ಪ ಅಂದ್ರೆ 25. ಕೊನೆಗಂತೂ 5 ಇರ್ಬೇಕು, ಇಲ್ಲಿ 0 ಐತಿ, ಒಂದು ಆಪ್ಷನ್ಸ್ ಆಯ್ತು. ಐದು ಐದಲೇ 25, 25 ಒಂದು 2 27, ಲಾಸ್ಟಿಗೆ 7 5 ಇರ್ಬೇಕು. ಇಲ್ಲಿ 6 5 ಐತಿ, ಇಲ್ಲಿ ಹೋಯ್ತು, ಇಲ್ಲಿ 8 5 ಐತಿ, ಮುಗೀತು. ರೈಟ್ ಆನ್ಸರ್ ಆಪ್ಷನ್ಸ್ ಡಿ. ಮುಂದಿನ ಮಾಡೋ ಅವಶ್ಯಕತೆನೇ ಇರಂಗಿಲ್ಲ. ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ಇಲ್ಲಿ ಕೆಳಗಡೆ ಹಿಂದೆ ಬರುವಂಥ ಸಂಖ್ಯೆಗಳು ನೋಡ್ಕೊತಾ ಆಪ್ಷನ್ಸ್ಗಳನ್ನ ತಕ್ಕೋತ ಬಂದ್ಬಿಡ್ರಿ. ನೆಕ್ಸ್ಟ್ ಬೇಕಾದ್ರೆ ಮಾಡ್ತಿದ್ರೆ ಮಾಡ್ರಿ. ಐದು ಒಂದೇ ಐದು, ಐದಕ್ಕೆ ಒಂದು ಎರಡು ಏಳು, ಐದು ಎರಡು ಎಷ್ಟಪ್ಪ ಅಂದ್ರೆ 10 ಅಷ್ಟೇ ಬರ್ತದೆ ಆನ್ಸರ್. ನೆಕ್ಸ್ಟ್ 3487ನ್ನು 10ರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ಎಷ್ಟಿದೆ ನೋಡ್ರಿ, 3487. ಇದನ್ನು ಎಷ್ಟು ಸ್ಥಾನಕ್ಕೆ ಅಂತ ಹೇಳಿದ್ರೆ 10ರ ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಹೇಳಿದ್ರೆ 10ರ ಸ್ಥಾನಕ್ಕೆ ಅಂದಾಜಿಸ್ರಿಯಪ್ಪ ಅಂತ ಕ್ವಶನ್ಸ್ನ ಕೊಟ್ಟಾಗ ಇದು ಬಿಡಿ, ಇದು 10ಕ್ಕೆ ಬಂದು ನಿಂತ್ಕೊಳ್ರಿ. ಬಂದು ನಿಂತ್ಕೊಂಡ ತಕ್ಷಣನೇ 10ರ ಹಿಂದಿನ ಸಂಖ್ಯೆ ನೋಡ್ರಿ 7 ಐತಿ. ಅದು 5ಕ್ಕಿಂತ ಜಾಸ್ತಿ ಇತ್ತು ಕಡಿಮೆ ಇತ್ತು? ಜಾಸ್ತಿ ಅಂತೂ ಐತಿ. ಜಾಸ್ತಿ ಇತ್ತಪ್ಪ ಅಂದ್ರೆ ಇದು 34 ಇದೇನಾಗ್ತದಪ್ಪ ಅಂದ್ರೆ 348 ಇದ್ದಿದ್ದು 300 10ಕ್ಕಿಂತ ಇದು ಹಿಂದಿನ ಸಂಖ್ಯೆ ಏನಿದೆಯಪ್ಪ ಅಂದ್ರೆ ಜಾಸ್ತಿ ಇದೆ. ಜಾಸ್ತಿ ಇತ್ತಪ್ಪ ಅಂದ್ರೆ ಈ ಸಂಖ್ಯೆಗೆ ಏನಾಗ್ತದೆ, ಒಂದು ಸಂಖ್ಯೆ ಒಂದು ಕೂಡ್ತೈತಿ, 349 ಇದು. ಹಾಗಾದರೆ 3490 ಕರೆಕ್ಟ್ ಇದೆಯಲ್ಲ. 10ರ ಸ್ಥಾನಕ್ಕೆ ಸಮೀಪಕ್ಕೆ ಅಂದಾಜಿಸ್ರಿ ಅಂತ ಹೇಳಲ್ಲ, ಅವಾಗ 10ರ ಸ್ಥಾನಕ್ಕೆ ಅಂದಾಜಿಸ್ಬೇಕಂದ್ರೆ ಹಿಂದಿನ ಬಿಡಿ ಸ್ಥಾನದ ಸಂಖ್ಯೆನ ನೋಡ್ಕೋಬೇಕು, ಅದ್ರ ಹಿಂದಿನ ಸ್ಥಾನ ನೋಡ್ಕೋಬೇಕು. 5ಕ್ಕಿಂತ ಜಾಸ್ತಿ ಇತ್ತಪ್ಪ ಅಂತ ಈ ಸಂಖ್ಯೆಗೆ ಒಂದು ಸಂಖ್ಯೆ ಕೂಡ್ತದೆ, 8 ಇದ್ದಿದ್ದು ಹೋಗಿ 9 ಆಗ್ತದೆ, ಮುಂದಿನ ಏನಾಗ್ತದೆ 0 ಆಗ್ತದೆ, 3490 ಆಗ್ತದೆ. ಆಪ್ಷನ್ಸ್ ಸಿ ಇದಾಗೈತಿ. ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಅಂದಾಜು ಬೆಲೆಗಳನ್ನು ಪ್ರತಿಯೊಂದು ಕ್ವಶನ್ ಪೇಪರ್ ಒಳಗಡೆ ಕೂಡ ಬಿಡಿಸಿದೀವಿ, ನೋಡ್ಕೋತ ಬರ್ರಿ. ನೆಕ್ಸ್ಟ್ ಕ್ವಶನ್ಸ್, 42 ಡಿವೈಡೆಡ್ ಬೈ 10ರ ದಶಮಾಂಶ ರೂಪ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. 42 ಡಿವೈಡೆಡ್ ಬೈ 10 ಕೊಟ್ಟಂಥ ಸಂಖ್ಯೆ ಹಿಂಗೆ ಬರ್ಕೋಬೇಕು. ಕೆಳಗಡೆ 10 ಇರೋದ್ರಿಂದ ಬಿಡಿ ಆದಮೇಲೆ 10, 4.2, 4.2 ಆಪ್ಷನ್ಸ್ ಇಲ್ಲದ ಆಪ್ಷನ್ಸ್ ಬಿ ಇದಾಗೈತಿ. B is the right answer ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೂಡಿರಿ 4 ಗಂಟೆ 40 ನಿಮಿಷ ಮತ್ತು 3 ಗಂಟೆ 10 ನಿಮಿಷ. ಇದನ್ನು ಕೂಡಿಸಿದಾಗ ಎಷ್ಟಾಗ್ತದೆ ನೋಡ್ರಿ. 4 ಗಂಟೆ 40 ನಿಮಿಷ ಆಯ್ತು, 3 ಗಂಟೆ 10 ನಿಮಿಷ ನೋಡ್ರಿ. 4 ಗಂಟೆ 40 ನಿಮಿಷ, 3 ಗಂಟೆ 10 ನಿಮಿಷ, 40 1 10 50 ನಿಮಿಷ ಆಯ್ತಿದು. ಇದು 4 3 7, 7 ಗಂಟೆ 50 ನಿಮಿಷ, 7 ಗಂಟೆ 50 ನಿಮಿಷ, 7 ಗಂಟೆ 50 ನಿಮಿಷ. ಆಪ್ಷನ್ಸ್ ಏನಾಗೈತಿ, A is the right answer ಆಗ್ತದೆ. ಇಟ್ಟಿಗೆಯಲ್ಲಿರುವ ಒಟ್ಟು ಅಂಚುಗಳ ಸಂಖ್ಯೆ ಎಷ್ಟು? ನಾನು ಇದನ್ನು ಸಾಕಷ್ಟು ಸಲ ಹೇಳಿದ್ದೀನಿ, ಬ್ಯಾಸರ ಮಾಡಿಬಿಟ್ಟಿದ್ದೇನೆ. ಮುಖಗಳಂದ್ರೆ 6, ಶೃಂಗಗಳಂದ್ರೆ 8, ಅಂಚುಗಳಂದ್ರೆ 12 ಅಂತೇಳಿ. ಹಾಗಾದರೆ ಇಟ್ಟಿಗೆಯಲ್ಲಿರುವ ಅಂಚುಗಳ ಸಂಖ್ಯೆ ಎಷ್ಟು ಕೇಳಿದಾನೆ? 12. 6 ಮುಖಗಳಿರ್ತವೆ, 8 ಶೃಂಗಗಳಿರ್ತವೆ. ಇದು ಕೂಡ ನೆಕ್ಸ್ಟ್ ಎಕ್ಸಾಮ್ದಾಗ ಈಟಿಗೆಯಲ್ಲಿ ಮುಖಗಳು ಕೇಳಿದಾನೆ, ಇಲ್ಲಿ ಅಂಚುಗಳನ್ನು ಕೇಳಿದಾನೆ, ನೆಕ್ಸ್ಟ್ ಶೃಂಗಗಳನ್ನು ಕೇಳ್ಬೋದು. 20ರ 2 ಪಟ್ಟು ಇರುವ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. 20ರ 2 ಪಟ್ಟು ಅಂದ್ರೆ ಅದ್ರ ಡಬಲ್ ಇರ್ಬೇಕು ಒಟ್ಟು. 20ರದು ಇಲ್ಲಿ 20 ಅಂದ್ಕೊಟ್ನ ಇದು ಅಲ್ಲ, 20ರ ಡಬಲ್ 22 ಅಲ್ಲ, 60 ಅಲ್ಲ, 20ರ ಡಬಲ್ ಎಷ್ಟಪ್ಪ ಅಂದ್ರೆ 40, 20 20 40, 20ರ 2 ಪಟ್ಟು 40 ಆಗ್ತದೆ. ನೆಕ್ಸ್ಟ್, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳ ಇಳಿಕೆ ಕ್ರಮ ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಕೆಳಗೆ ಕೊಟ್ಟಿರುವ ಸಂಖ್ಯೆಗಳ ಇಳಿಕೆ ಕ್ರಮ, ಇಳಿಕೆ ಕ್ರಮ ಅಂದ್ರೆ ದೊಡ್ಡಲಿಂತ ಸಣ್ಣ ಬರ್ಕೋತಾವು. ಇದ್ರಾಗ 435, 461, 445, 470, ಇದು ದೊಡ್ಡ ಸಂಖ್ಯೆ. ಫಸ್ಟ್ ಎಲ್ಲರಿಗಿಂತ ದೊಡ್ಡದು 470. ಫಸ್ಟಿಗೆ 470 ಇರಬೇಕು. ಇಲ್ಲಿ 435 ಐತಿ, ಇದು ಆಗಲ್ಲ, ಇದು ಆಗಲ್ಲ. ಎ ಆಗ್ಬೇಕು. 470 ಆದಮೇಲೆ 461 ಬರ್ಬೇಕು. 461, ಇಲ್ಲಿ 435 ಐತಿ, ಇದು ಆಯ್ತು. ಹಾಗಾದರೆ ಏನೇ ಕರೆಕ್ಟ್. 470 61, 54, 45, 35, ಇದು ಇಳಿಕೆ ಕ್ರಮದಲ್ಲಿದೆ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 350 ಪೈಸೆಯನ್ನು ರೂಪಾಯಿಗೆ ಪರಿವರ್ತಿಸಿದಾಗ, ನೋಡ್ರಿ, ರೂಪಾಯಿಗೆ ಪರಿವರ್ತಿಸಿದಾಗ ಅಂತ ಕ್ವಶನ್ಸ್ನ ಕೇಳ. ಎಷ್ಟು? 350 ಪೈಸೆಯನ್ನು. ಸರ್, 1 ರೂಪಾಯಿ ಅಂದ್ರೆ 100 ಪೈಸೆ ಅಂತ ಕರಿತೀವಿ. ಹಾಗಾದ್ರೆ 350 ಪೈಸೆ ಐತದ. ರೂಪಾಯಿ ಮಾಡ್ರಂದ್ರೆ 100 ಸ್ಥಾನಕ್ಕೆ ಪಾಯಿಂಟ್ ಇಡ್ಬೇಕಷ್ಟೆ. ಬಿಡಿ 10, 100 ಸ್ಥಾನಕ್ಕೆ ಪಾಯಿಂಟ್ ಇಟ್ಟರೆ ಅಂದ್ರೆ 3 ರೂಪಾಯಿ 50 ಪೈಸೆ ಹಾಕ. ಎಷ್ಟು? 3 ರೂಪಾಯಿ 50 ಪೈಸೆ. ಎಲ್ಲೈತಿದು? 3.50 ರೂಪಾಯಿ. ನೆಕ್ಸ್ಟ್ ಕ್ವಶನ್ಸ್, ಭಾಳ ಸಿಂಪಲ್ ಕ್ವಶನ್ಸ್ ಕೇಳೋಣ. 2022ರಾಗ ಕೊಟ್ಟಿರುವ ಚಿತ್ರದ ಸುತ್ತಳತೆ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಸುತ್ತಳತೆ ಅಂದ್ರೆ ಏನು ಮಾಡ್ಬೇಕು ಅಂತ ಹೇಳಿ ಕೂಡಿಸಿಬಿಡೋ ಕೊಟ್ಟು ಕೂಡಿಸಿಬಿಡ್ರಿ, ಎಷ್ಟು ಬರ್ತೈತೆ ನೋಡ್ರಿ. 2 3 5, 5 5 10, 10 1 4 14. ಎಷ್ಟಿದೆಯಪ್ಪ ಅಂದರೆ 14 ಸೆಂಟಿಮೀಟರ್. ಇದರ ಸುತ್ತಳತೆ ಏನಾಗಿರ್ತದಪ್ಪ ಅಂದ್ರೆ 14 ಸೆಂಟಿಮೀಟರ್ ಸುತ್ತಳತೆ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, 2099 ನೋಡ್ರಿ. 2099ರ ಮುಂದಿನ ಸಂಖ್ಯೆ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. 2099 ಇದಕ್ಕೆ ಒಂದು ಸೇರಿಸಿದೆ ಅಂದ್ರೆ 100 ಆಗ್ಬಿಡ್ತದೆ, 2100. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. 2099 ಅಂತ ಕರಿತೀವಿ. ಇನ್ನು 1 ರೂಪಾಯಿ ಹಾಕಿದೆ ಅಂದ್ರೆ 2100, 99ಕ್ಕೆ ಒಂದು ಸೇರಿಸಿದ್ರೆ 100 ಹಾಕೋದಿಲ್ಲ, ಹೀಗಾಗಿ 2100. ನೆಕ್ಸ್ಟ್, 845 ಮತ್ತು 532ರ ನಡುವಿನ ವ್ಯತ್ಯಾಸ. ವ್ಯತ್ಯಾಸ ಅಂದ್ರೆ ಕಳಿಬೇಕು. ಇದರ ದೊಡ್ಡ ಸಂಖ್ಯೆ ಯಾವುದು? 845. ನೆಕ್ಸ್ಟ್ 532. ಐದರಾಗ 2 ಕಳೆದ್ರೆ ಇಲ್ಲಿ 3, ಕೊನೆಯ 3 ಅಂತ ಇರಬೇಕು. ಇದೇ ಆಪ್ಷನ್ಸ್ ರೈಟ್. 4ರ 3 ಕಳೆದ್ರೆ 1, 8ರಾಗ 5 ಕಳೆದ್ರೆ 3, 313. ಒಂದು ಆಪ್ಷನ್ಸ್ ನೋಡ್ಕೊಂಬಿಡೋದು, ಕೊನೆಯ 3 ಇತ್ತಪ್ಪ, 3 ಇರುವಂಥ ಆಪ್ಷನ್ಸೇ ರೈಟ್ ಆನ್ಸರ್ ಆಗ್ಬಿಡ್ತದೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, 8057 ಅಂಕಿಗಳನ್ನು ಪುನಃ ಉಪಯೋಗಿಸದೆ ರಚಿಸಬಹುದಾದ ಗರಿಷ್ಠ ಸಂಖ್ಯೆ ಯಾವುದು? ಅವೇ ಸಂಖ್ಯೆಗಳನ್ನು ಬಳಸ್ಕೋಬೇಕು. ಹೊಳ್ಳೆ ಎರಡೆರಡು ಸಲ ಉಪಯೋಗಿಸ್ಕೊಳ್ಳಂಗಿಲ್ಲ, ಒಂದೇ ಸಲ ಉಪಯೋಗಿಸಿ ದೊಡ್ಡ ಸಂಖ್ಯೆ ಯಾವುದನ್ನು ಬರಿಬೋದು? ಇದರ ದೊಡ್ಡ ಸಂಖ್ಯೆ ಯಾವುದು? ಮೊದಲ 8, ಅದಾದ ನಂತರ 7, ಅದಾದ ನಂತರ 5, ಅದಾದ ನಂತರ 0. ಇದು ದೊಡ್ಡ ಸಂಖ್ಯೆ, ಗರಿಷ್ಠ ಸಂಖ್ಯೆ 8750 ರೂಪಾಯಿ. ಅದೇ ಸಣ್ಣ ಸಂಖ್ಯೆ ಬರೀರಂದ್ರೆ ಇದರ ಸಣ್ಣ ನಂಬರ್ ಯಾವ್ದು? ಮೊದಲ 5, ಅದಾದ ನಂತರ ನೆಕ್ಸ್ಟ್ 0 ಬರೀಬೇಕು, ಅದಾದ ನಂತರ 7, ಅದಾದ ನಂತರ 8. 5078 ಸಣ್ಣ ಸಂಖ್ಯೆ ಆಗ್ತದೆ. ದೊಡ್ಡ ಸಂಖ್ಯೆ ಬರೀರಂದ್ರೆ 8750 ದೊಡ್ಡ ಸಂಖ್ಯೆ ಆಗ್ತದೆ. ಈ ಥರ ಪ್ರಮುಖ 2022ರಾಗ 16 ಕ್ವಶನ್ಸ್ಗಳನ್ನು ಕೇಳಿದ್ರು ಮ್ಯಾಥ್ಸು. ಈ 16 ಕ್ವಶನ್ಸ್ಗಳನ್ನು ಬಿಡಿಸಿದ್ದೀನಿ. ಇನ್ನು ನೆಕ್ಸ್ಟ್ ಇನ್ನೂ ಸಾಕಷ್ಟು ಕ್ವಶನ್ ಪೇಪರ್ ಒಳಗೆ ಚಾನಲ್ ಒಳಗಡೆ ಸಿಗ್ತವೆ. ಆ ಎಲ್ಲ ಕ್ವಶನ್ಸ್ಗಳನ್ನ ನೋಡ್ಬೋದು. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳ.